ಮಂಡ್ಯ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೆ, ರೈತರ ಬಗ್ಗೆ ಕಾಳಜಿ ಇಲ್ಲದ ಉಸ್ತುವಾರಿ ಸಚಿವರಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ರೈತರಿಗೆ ರೈತರಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ.
ಇಲ್ಲಿ ಚಳುವಳಿ ಮಾಡ್ತಾ ಇರೋದು ಮದ್ದೂರು ತಾಲೂಕು ಲೋಕಸಭಾ ಬ್ರಾಂಚ್ಗೆ, ಮಳವಳ್ಳಿ ತಾಲೂಕು, ಮದ್ದೂರು ತಾಲೂಕು, ಆಮೇಲೆ ಕೊನೆ ಭಾಗಕ್ಕೆ ಕೊಪ್ಪ ಕಡೆ ನೀರು ಕರೆಕ್ಟಾಗಿ ಹೋಗ್ತಾ ಇಲ್ಲ. ಅದು ಏನಾಗೈತೆ ಅಂದರೆ, ಲೋಕಸಭಾ ನಾಲೆನ ನಮ್ಮ ಜನಪ್ರತಿನಿಧಿಗಳು ಮದ್ದೂರು ಶಾಸಕರು ಹೇಳಿದ್ರು ಅಂತ ಈಗ ಕಾಮಗಾರಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ನೀವು ತಿಳ್ಕೊಳ್ಳಿ ಪತ್ರಿಕಾ ಮಾಧ್ಯಮದವರು, ಈ ತಿಂಗಳು ಕೊನೆಗೆ ನಾಟಿ ಮಾಡಲಿಲ್ಲ ಅಂದರೆ ಭತ್ತ ಆಗಲ್ಲ. ಮಕೆ ಮಳೆಗೆ ನಾವೆಲ್ಲ ಹಿಂದೆ ಹೇಳ್ತಿದ್ದು, ಮಕೆ ಮಳೆಗೆ ನಾಟಿ ಆಗಲಿಲ್ಲ ಅಂದರೆ ಭತ್ತ ಆಗಲ್ಲ, ಎಲ್ಲ ಚಳಿಗೆ ಸಿಗಾಕತ್ತದೆ, ಒಡೆನೆ ಸರಿಯಾಗಿ ಹೊಡೆಯೋದಿಲ್ಲ. ಇಂಥ ಕನಿಷ್ಠ ಜ್ಞಾನ ನಮ್ಮ ಜನಪ್ರತಿನಿಧಿಗಳಿಗಿಲ್ಲ, ಜನಪ್ರತಿನಿಧಿಗಳಿಗಿಲ್ಲ. ನಾನು ಈ ವಿಚಾರನ ನಮ್ಮ ಜಿಲ್ಲಾ ಖಜಾಂಚಿಯವರಾದಂಥ ರವಿಕುಮಾರ್ ಒಂದು ಇಪ್ಪತ್ತು ದಿವಸದಿಂದನೇ ನನಗೆ ಹೇಳಿದ್ರು. ನಾನು ನಿರಂತರವಾಗಿ ಎಸ್ ಸಿ ಅವ್ರ ಸಂಪರ್ಕದಲ್ಲಿ ಇದ್ದೀನಿ. ಅವ್ರಿಗೆ ಹೇಳಿದ್ದೀನಿ ನಾನು, ನೀರು ಬಿಡಿ, ನೀವು ಈಗ ಕಾಮಗಾರಿ ಮಾಡಬೇಡಿ, ನಾವು ಬೆಳೆ ಬೆಳ್ಕಂದ್ಮೇಲೆ ನಿಮ್ಮ ಕಾಮಗಾರಿ ಮಾಡಿ. ಆದರೂ ಅವ್ರಿಗೆ ಯಾರು ಒತ್ತಡವೋ ಏನೋ ನೀರನ್ನು ಬಿಟ್ಟಿಲ್ಲ, ಹಾಗೆ ಹಾಕ್ಬಿಟ್ಟಿದ್ದಾರೆ. ಒಟ್ಲು ಮಡಿ ಸಸಿ ಮಡಿ ಅಂತ ಹೇಳ್ತೀವಿಲ್ಲ, ಅದೆಲ್ಲನೂ ನಮ್ಮ ರೈತರು ಹಾಕೊಂಡಿದ್ದಾರೆ. ಜೋರಾಗಿ ನೀರು ಕೊಡ್ದು ಹೋದ್ರೆ ನಾಟಿ ಯಾಕೆ ಮಾಡ್ತಾರೆ? ನಾಟಿ ಮಾಡ್ದು ಹೋದ್ರೆ, ನಾಟಿ ಮಾಡಲಿಲ್ಲ ಅಂತ ಈಗ ಅವ್ರು ನೀರು ಕೊಡಲಿಲ್ಲ ಅಂದರೆ ನಾವು ನಾಟಿ ಮಾಡೋಂಗಿಲ್ಲ. ನಾಟಿ ಮಾಡಲಿಲ್ಲ ಅಂದರೆ ಸಂಪೂರ್ಣ ಬೆಳೆ ನಾಶ ಆಗುತ್ತೆ. ನಮಗೆ ಬೆಳೆನೂ ನಾಶ ಆಯಿತು, ನಾವು ಮಾಡಿದಂಥ ಖರ್ಚು ಹೋಯ್ತು. ಆ ದೃಷ್ಟಿಯಿಂದ ಇವತ್ತು ನಾವು ಇದು ಚಳುವಳಿ ಮಾಡ್ತಾ ಇದ್ದೀವಿ. ನಾನು ನಿನ್ನೆ ಎಸ್ ಸಿ ಅವ್ರಿಗೆ ಹೇಳಿದ್ದೀನಿ, ನಮ್ಗೆ ಅವೆಲ್ಲ ಗೊತ್ತಿಲ್ಲ, ಇವತ್ತು ಇಲ್ಲಿ ಬಂದು ಅವರು ನೀರ ಬಿಟ್ಟೇ ಬಿಡ್ತೀವಿ, ನಮ್ಮ ಕಾಮಗಾರಿ ನಿಲ್ಲಿಸಿ ನೀರು ಬಿಡ್ತೀವಿ ಅಂತ ಅಂದರೆ ನಾವು ಚಳುವಳಿನ ಬಿಡ್ತೀವಿ, ಇಲ್ಲ ಅಂದರೆ ಚಳುವಳಿನ ಮುಂದುವರಿಸ್ತೀವಿ ನಾವು.